So guys, welcome back with another videos. ನೋಡಿ, ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಹೇಗೆ ಅನಿಸ್ತು ಗೈಸ್ ಇವತ್ತಿನ ಎಪಿಸೋಡು? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಗಿದ್ದು ಒಂದು ವಿಷಯ ಏನಪ್ಪ ಅಂದರೆ, ಇವತ್ತು ನಮ್ಮ ಐಶ್ ಅವ್ರನ್ನ ಬಿಗ್ ಬಾಸ್ ಅವರು ಕಳ್ಸ್ಕೊಟ್ಟಂಥ ರೀತಿ, ಮನೆ ಮಗಳು ಅಂತ ಹೇಳಿದಂಥ ರೀತಿ ಆಗ್ಬೋದು, ಜೊತೆಗೆ ಮಗಳೇ ಅಂತ ಹೇಳಿದಂಥ ರೀತಿ ಆಗ್ಬೋದು. ಅಂದರೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಗುರು, ನಾನು ಆನೆಸ್ಟಾಗಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರೀತಿ. ತುಂಬ ಇಷ್ಟ ಆಯಿತು. ಆ್ಯಂಡ್ ಈ ವಾರ ಬಿಗ್ ಬಾಸ್ ಮನೇಲಿ ಔಟ್ ಆಗ್ತಿರುವಂಥದ್ದು ನಮ್ಮ ಐಶುನೇ. ಆ್ಯಂಡ್ ತುಂಬ ಒಳ್ಳೆ ಹುಡುಗಿನೇ, ಸ್ವಲ್ಪ ಕೋಪ ಜಾಸ್ತಿ, ಸ್ವಲ್ಪ ತಾಳ್ಮೆ ಕಡಿಮೆ, ಹಾಗಾಗಿನೇ ಒಂದಿಷ್ಟು ರಿಯಾಕ್ಷನ್ ಬರುತ್ತೆ. ಬಟ್ ಮನಸ್ಸಿಂದ ತುಂಬ ಒಳ್ಳೆ ಹುಡುಗಿ. ಆ್ಯಂಡ್ ಬಿಗ್ ಬಾಸ್ ಜರ್ನಿ ಮುಗ್ದಿದೆ, ಆದರೆ ಹೊರಗಡೆ ತುಂಬ ದೊಡ್ಡ ಜರ್ನಿ ಇದೆ. ಅಲ್ಲಿ ನಿಮ್ಮ ಸಪೋರ್ಟ್ ಅವಶ್ಯಕತೆ ಇದೆ, ದಯಮಾಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಸೀರಿಯಸ್ಲಿ ಒಂದು ಫ್ಯಾಮಿಲಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಆ್ಯಂಡ್ ನಿಮ್ಮ ಕೈಲಿ ಎಷ್ಟು ಸಾಧ್ಯನಷ್ಟು ಪ್ರೀತಿನ ತೋರಿಸಿ. ಚೆನ್ನಾಗಿದೆ ಗುರು. ಇದ್ರ ಜೊತೆಗೆ ನಾನು ಯೋಚನೆ ಮಾಡ್ತಿದ್ದೆ, ಎಲ್ಲೋ ಒಂದು ಕಡೆ TRPಗೋಸ್ಕರ, ನಿಮ್ಗೆ ಗೊತ್ತಲ್ಲ ಯಾವ ಥರ ಯೂಸ್ ಮಾಡ್ಕೋತಾರೆ ಅಂತ. ಸೊ ತಂದೆ ತಾಯಿ ಇಲ್ಲ, ಸೊ ಇವ್ರನ್ನೇ ಯೂಸ್ ಮಾಡಿಕೊಂಡು ಇದನ್ನೇ ಒಂದು ಪ್ರೋಮೋಗಳು ಮಾಡಿಕೊಂಡು ಬೇರೆ ಥರ ತೋರಿಸ್ತಾರೆ ಅಂತ ಅನ್ಕೊಂಡೆ. ಅದು ಮಾಡಿಲ್ಲ. ಆ್ಯಂಡ್ ಫ್ಯಾಮಿಲಿ ವೀಕಿಂದ ಮುಂಚೆನೇ ಇವ್ರನ್ನ ಕಳಿಸಿರೋದು ನನಗೆ ಪರ್ಸನಲಿ ಖುಷಿ ಆಗ್ತದೆ. Because ಗೊತ್ತಿದೆ ಗುರು, ಅಂದರೆ ಅರ್ಥ ಆಗುತ್ತೆ ಅನ್ಕೋತೀನಿ ನಾನು ಹೇಳ್ತಿರುವಂಥದ್ದು. ಅಂದರೆ ಆ ಫ್ಯಾಮಿಲಿ ಬಂದಾಗ, ಎಲ್ಲ ಫ್ಯಾಮಿಲಿ ಬಂದಾಗ ಆ ನೋವಿದೆಯಲ್ಲ, ನಮ್ಗೆ ಯಾರು ಇಲ್ಲ ಅನ್ನೋಂಥದ್ದು, ಅದು ಲೈಕ್ ಚೆನ್ನಾಗಿರಲ್ಲ, ತುಂಬ ಕಷ್ಟ ಅದನ್ನು ಅನುಭವಿಸೋಕ್ಕೆ. ಆ ನೋವು ಇವಾಗ ಸದ್ಯಕ್ಕೆ ಐಶುಗೆ ಸಿಗಲ್ಲ, ಅದು ಖುಷಿ. ಜೊತೆಗೆ ಕಳಿಸ್ಬೇಕಾದ್ರೆ ತಮ್ಮ ಮನೆ ಮಗಳನ್ನ ಕಳಿಸೋ ರೀತಿ ಕಳಿಸ್ಕೊಟ್ರಲ್ಲ, ಅದು ಪರ್ಸನ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಐಶುಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ ಗುರು ಬಿಗ್ ಬಾಸ್ ಮನೆಯಿಂದ ಔಟ್ ಆಗೋಕ್ಕೆ, ಹೊರಗಡೆ ಹೋಗೋಕ್ಕೆ. ಇನ್ಫ್ಯಾಕ್ಟ್ ಅಲ್ಲಿ ಯಾರಿಗೂ ಕೂಡ ಇಷ್ಟ ಇಲ್ಲ, ಬಟ್ ಐಶುಗೆ ತುಂಬ ಕನೆಕ್ಷನ್ ಇದೆ. ಆ್ಯಂಡ್ ಇಲ್ಲಿ ಮೋಕ್ಷಿ ಕೂಡ ತುಂಬ ಬೇಜಾರು ಮಾಡ್ಕೊಂಡಿರೋದು ಕಾಣಿಸುತ್ತೆ. ಎಲ್ಲರೂ ಕೂಡ ಕೆಟ್ಟವರಲ್ಲ ಗುರು. ಒಂದು ವಿಷಯ ಏನಪ್ಪಾ ಅಂದರೆ, ಎಲ್ಲರಿಗೂ ಕೂಡ ಕಣ್ಣೀರು ಬರ್ತಿದೆ ಆ್ಯಂಡ್ ನೋವು ಅನುಭವಿಸ್ತಿದ್ದಾರೆ. ಆ್ಯಂಡ್ ಆ ಸಮಯ ಸಂದರ್ಭ, ಆ್ಯಂಡ್ ಇಲ್ಲಿ ಬಂದಿರೋದು ಒಬ್ರು ಮಾತ್ರ ಗೆಲ್ಲಕ್ಕೆ ಸಾಧ್ಯ. ಎಷ್ಟು ಜನ ಬಂದಿದ್ದಾರೆ, ಒಬ್ರು ಮಾತ್ರ ಗೆಲ್ಲಕ್ಕೆ ಸಾಧ್ಯ. ಎಷ್ಟೋ ಸಲ ಒಬ್ಬೊಬ್ರು ನೇಮ್ನ ತಗೋತಾರೆ, ಕಳಪೆ ಕೊಟ್ಟಿರ್ತಾರೆ ಅಥವಾ ನಾಮಿನೇಟ್ ಮಾಡಿರ್ತಾರೆ, ಹೋಗ್ಬೇಕು ಅಂತ ಅಂದಿರ್ತಾರೆ. ಆದರೂ ಕೂಡ ಅವ್ರು ಹೋಗ್ಬೇಕಾದ್ರೆ ಮನ್ಸಿಗೆ ನೋವಾಗುತ್ತೆ, ಯಾಕಂದರೆ ಆ ಸಿಚುವೇಶನ್ ಆ ಥರ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾರೂ ಕೆಟ್ಟವರಲ್ಲ, ಯಾರನ್ನೂ ಹೇಟ್ ಮಾಡಬೇಡಿ, ಅಷ್ಟೇ ಹೇಳುವಂಥದ್ದು. ಒಟ್ನಲ್ಲಿ ಚೆನ್ನಾಗಿತ್ತು ಗುರು, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಇದ್ರ ಜೊತೆಗೆ ಬಾಟಮ್ ಇರುವಂಥದ್ದು ಮೋಕ್ಷಿ. ಸೊ ಮೋಕ್ಷ ಏನು ಓಟ್ ಕಡಿಮೆ ಬಂದು ಏನು ಬಾಟಮಲ್ಲಿ ಬಂದಿಲ್ಲ, ಸೊ ಅದ್ರ ಬಗ್ಗೆ ಯೋಚನೆ ಮಾಡಕ್ಕೆ ಹೋಗ್ಬೇಡಿ. ತುಂಬ ಕಮೆಂಟ್ಸ್ಗಳು ನೋಡ್ತಾ ಇದ್ದೆ. ಬಟ್ ಏನಪ್ಪ ಅಂದರೆ, ಬಾಟಮ್ ಬಂದಾಗ ಒಂದು ವಿಷಯ ಏನಂದರೆ, ಸ್ವಲ್ಪ ಬೆಟರ್ ಪರ್ಫಾರ್ಮೆನ್ಸ್ನ ಕೊಡಬೇಕಾಗತ್ತೆ, ಕಮ್ ಬ್ಯಾಕ್ ಮಾಡಬೇಕಾಗತ್ತೆ. ಇನ್ನು ಇವಾಗ ಏನು ಮಾಡ್ತಾರೆ ಅದಕ್ಕಿಂತ ಚೆನ್ನಾಗಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ವೋಟಿಂಗ್ ಪ್ರಕಾರ ಅಂತೂ ಬಂದಿಲ್ಲ, ಸೊ ಆಗ್ತಾ ಇಷ್ಟು ಅವಶ್ಯಕತೆ ಇಲ್ಲ. ಒಟ್ಟಲ್ಲಿ ಒಂದು ಒಳ್ಳೆ ಎಪಿಸೋಡ್ ಅಂತ ನಂಗನ್ಸ್ತು. ನಗು ತುಂಬ ಚೆನ್ನಾಗಿ ಬಂತು. ಜೊತೆಗೆ ಲಾಸ್ಟಲ್ಲಿ ಎಮೋಷನಲಿ ತುಂಬ ಕನೆಕ್ಟ್ ಆದ್ವಿ ಅಂತ ಅನ್ಸುತ್ತೆ. ತುಂಬ ಜನ ಕನೆಕ್ಟ್ ಆಗಿರ್ತೀರಾ ಆ್ಯಂಡ್ I know ಪಕ್ಕ ತುಂಬ ಜನ ಅತ್ತಿರ್ತೀರಾ ಅಂತ. ಯಾಕೋ ಈ ವಿಡಿಯೋನ ಸ್ಟಾಪ್ ಮಾಡೋಕೆ ಇಷ್ಟ ಆಗ್ತಿಲ್ಲ, ಆ ಲೆವೆಲ್ಗೆ ಮಾತಾಡೋಣ ಅಂತ ಅನ್ಸುತ್ತೆ. ಇರಲಿ, ನಾಳೆ ಮಾತಾಡೋಣ. ಆ್ಯಂಡ್ ಐಶುಗೆ ಒಳ್ಳೇದಾಗಲಿ. ಆ್ಯಂಡ್ ನಾವೆಲ್ಲರೂ ಕೂಡ ಇರ್ತೀವಿ ಅಂತ ಪಕ್ಕ ಹೇಳೋಣ ಆ್ಯಂಡ್ ಸಪೋರ್ಟ್ ಮಾಡೋಣ. ನೀವು ಸಪೋರ್ಟ್ ಮಾಡಿ ಗೈಸ್, ಅಷ್ಟೇ. ಆ್ಯಂಡ್ ಬಿಗ್ ಬಾಸ್ ವಿಷಯಗಳು ಇಟ್ಕೊಂಡು ಜಡ್ಜ್ ಮಾಡೋದು ಬೇಡ ಯಾರನ್ನೂ ಕೂಡ, ಎಸ್ಪೆಷಲಿ ಐಶುನ. ಹೊರಗಡೆ ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಸಪೋರ್ಟ್ ಮಾಡಿ ಅಷ್ಟೇ. ಓಕೆನಾ? ಸಿಗೋಣ ಮತ್ತೆ. Thank you guys, love you guys, bye.